Hey guys, welcome back with bigboss ಮತ್ತೊಂದು ವಿಡಿಯೋ. ನಿನ್ನೆ bigboss ಮನೆಯಿಂದ ಯಾರು ಎಲಿಮಿನೇಟ್ ಆದರು, ಕಾವ್ಯ ಗಿಲ್ಲಿ ನನ್ನ ಅಪೋನೆಂಟ್ ಅಂತ ಹೇಳಿದ ಯಾಕೆ, ಹಾಗೆ ಕಿಚ್ಚ ಅವರು ನಿನ್ನೆ ಯಾರಿಗೆಲ್ಲ ಕ್ವಾಟ್ಲೆ ಕೊಟ್ಟರು ಮತ್ತು ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು, ಆ ಕಾಂಪಿಟೇಷನ್ನ ಯಾರು ವಿನ್ ಆದರು, ಅವೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಿನ್ನೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ನಮ್ಮ ಉತ್ತರ ಕರ್ನಾಟಕದ ಮೇಡಮ್ ಅವರು ಮಲ್ಲಮ್ಮ ಅವರು ನಿನ್ನೆ ಮನೆಯಿಂದ ಎಲಿಮಿನೇಟ್ ಆದರು. ಅವ್ರು ಏನು ಅಷ್ಟೊಂದು ಎಮೋಷ್ನಲ್ ಆಗಿದ್ದು ನನಗೇನು ಕಾಣಿಸ್ಲಿಲ್ಲ, ಬಟ್ VT ಮಾತ್ರ ಅದು ತುಂಬಾ ಚೆನ್ನಾಗಿತ್ತು. ಮುಂಚೆ ವಿಡಿಯೋದಲ್ಲೇ ಹೇಳ್ದಂಗೆನೆ ಹೋದರೆ ರಾಶಿಕಾ, ರಿಷಾ ಮತ್ತು ಮಲ್ಲಮ್ಮ ಈ ಮೂರು ಜನರಲ್ಲೇ ಹೋಗ್ತಾರೆ ಅಂತ ಗೊತ್ತಿತ್ತು. ಮಾಳವ್ರಿಗಂತೂ ತುಂಬಾ ಸಿಕ್ಕಾಪಟ್ಟೆ ಓಟ್ಸ್ ಬಂದಿದೆ, ಅವ್ರು ಹೋಗೋದು ತುಂಬಾ ಕಮ್ಮಿ. ಸೊ ಮಲ್ಲಮ್ಮ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ. ನನಗೇನೋ ಹೋಗಿದ್ದು ಒಳ್ಳೇದೇ ಅಂತ ಅನಿಸುತ್ತೆ. ಆ ಮನೇಲಿ ಅವ್ರಿಗೆ ಕಷ್ಟ ಆಗ್ತಿತ್ತೇನೋ ಅಥವಾ ಎಲ್ಲರೂ ಸೇರಿ ಅವ್ರನ್ನ ಒಂದು ಸ್ವಲ್ಪ ಮೂಲೆ ಇಡ್ತಾ ಇದ್ರೇನೋ ಅಂತ ಅನಿಸ್ತಾ ಇತ್ತು. ಸೊ ಅವರು ಮನೆಗೆ ಹೋದರೆ ಚೆನ್ನಾಗಿರ್ತಾರೇನ. ಸೊ ಇನ್ನು ನೆಕ್ಸ್ಟ್ ಬಂದು ಕಿಚ್ಚ ಅವರು ಈ ಮನೆಯಲ್ಲಿ ನಿಮಗೆ ಯಾರು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಕೇಳಿದಾಗ ಅಲ್ಲಿ ಸುಮಾರು ಜನ ಗಿಲ್ಲಿಗೆ ವೋಟ್ ಮಾಡ್ತಾರೆ. ಆದರೆ ಕಾವ್ಯ ಸರ್ತಿ ಬಂದಾಗ ಕಾವ್ಯ ಮೋಸ್ಟ್ಲಿ ಅಶ್ವಿನಿ ಅವರ ಹೆಸರನ್ನ ತಗೊಂತಾರೆ ಅಂತ ಅನ್ಕೊಂಡ್ವಿ. ಬಟ್ ಕಾವ್ಯ ಅವರು ಕೂಡ ಗಿಲ್ಲಿ ಹೆಸರನ್ನೇ ತಗೊಂತಾರೆ. ಗಿಲ್ಲಿನೇ ನನಗೆ ಅಡ್ಡ ಆಗ್ಬೋದು, ಗಿಲ್ಲಿನೇ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟು, ಅವನೇ ನನಗೆ ಅಪೋನೆಂಟ್ ಅಂತ ಹೇಳಿ ಕಾವ್ಯ ಅವರು ಕೂಡ ಹೇಳ್ತಾರೆ. ಇನ್ನು ಗಿಲ್ಲಿ ಅವ್ರು ನೆಕ್ಸ್ಟ್ ಬಿಟ್ಟರೆ ಒಂದಿಷ್ಟು ಜನ ಅಶ್ವಿನಿ ಅವರ ಹೆಸರು ತಗೊಂತಾರೆ. ಆದರೂ ಗಿಲ್ಲಿ ಗಿಲ್ಲಿನೇ, ಗಿಲ್ಲಿ ಯಾವಾಗಲೂ ಟಾಪಲ್ಲಿ ಇರ್ತಾರೆ. ಇನ್ನು ಇದಾದಮೇಲೆ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಇಟ್ಟಿರ್ತಾರೆ, ಬ್ಲೂ ಟೀಮ್ ಮತ್ತು ರೆಡ್ ಟೀಮ್ ಮಧ್ಯೆ. ಅದೇ ಸೇಮ್ ಟೀಮ್ ವಾರ ಪೂರ್ತಿ ಏನಿತ್ತು ಅದೇ ಟೀಮು. ಬಟ್ ಒಂದು ಚೇಂಜಸ್ ಏನು ಅಂದರೆ ಕ್ಯಾಪ್ಟನ್ ಅಂದರೆ ಪ್ರಿನ್ಸಿಪಲ್ ರಘು ಅವರು ರೆಡ್ ಟೀಮಿಗೆ ಸೇರ್ಕೊಂಡಿರ್ತಾರೆ. ಯಾರೆಲ್ಲ ಆ ಟಾಸ್ಕ್ನ ನೋಡಿಲ್ಲ, ಆ ಟಾಸ್ಕ್ನ ನೋಡಿ ನಿನ್ನೆ ಎಪಿಸೋಡ್ನಲ್ಲಿ ಅಂತ ಹೇಳ್ತಾ, ಅಟ್ಲೀಸ್ಟು ಧನುಷ್ ಮತ್ತು ಸೂರಜ್ ಅವ್ರ ಮಧ್ಯೆ ಒಂದು ಡ್ಯಾನ್ಸ್ ಇರುತ್ತೆ, ಆ ಡ್ಯಾನ್ಸ್ನ ಮಾತ್ರ ಮಿಸ್ ಮಾಡಲೇಬೇಡಿ. ನಾನು ಅವರಿಬ್ಬರು ಡ್ಯಾನ್ಸ್ನ ಸುಮಾರು ಒಂದು 10 ಸರಿ ನೋಡಿದೆ ಅನ್ಸುತ್ತೆ ನಿನ್ನೆನೆ. ಆ ಡ್ಯಾನ್ಸ್ ಮಾತ್ರ ಕ್ರೇಜಿಯಾಗಿತ್ತು. ಅಲ್ಲಿ ನನ್ನ ಪ್ರಕಾರ ಸೂರಜ್ ಅವ್ರಿಗೆ ವಿನ್ನರ್ ಕೊಡಬೇಕಿತ್ತು ಅಂತ ಅನ್ನಿಸ್ತು, ಬಟ್ ಧನುಷ್ ಅವ್ರನ್ನ ವಿನ್ ಮಾಡ್ತಾರೆ. ಒಟ್ಟಾಗಿ ಕೊನೆಯಲ್ಲಿ ರೆಡ್ ಟೀಮ್ ವಿನ್ ಆಗುತ್ತೆ. ವಿನ್ ಆದವ್ರಿಗೆ ಐಸ್ ಕ್ರೀಮ್ ಪ್ಯಾಕೇಜ್ನ ಕೊಡ್ತಾರೆ. ಆ್ಯಂಡ್ ಮೊನ್ನೆ ಕಿಚ್ಚ ಸುದೀಪ್ ಅವ್ರು ಹೇಳ್ದಂಗೆ ಮನೆಯ ಎಲ್ಲ ಕಂಟೆಸ್ಟನ್ನ ಕಿಚ್ಚ ಅವರು ನಾಮಿನೇಟ್ ಮಾಡಿದ್ದಾರೆ. ಈ ವಾರ ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ಸೊ ಇದು ಯಾಕೆ ಬಂತು ಅಂದರೆ ಅಲ್ಲಿ ಎಲ್ಲರೂ ಈ ವ್ಯಕ್ತಿ ಟಾಸ್ಕ್ ಆಡ್ತಿದ್ದಾನೆ ಬಟ್ ಮಿಂಗಲ್ ಆಗ್ತಿಲ್ಲ, ಅಥವಾ ಇವನು ಟಾಸ್ಕ್ ಚೆನ್ನಾಗಿ ಆಡ್ತಾನೆ ಪರ್ಸನಾಲಿಟಿ ಚೆನ್ನಾಗಿಲ್ಲ ಅದಕ್ಕೆ ಅವನ ನಾಮಿನೇಟ್ ಮಾಡಿದ್ದೀನಿ, ಅಥವಾ ಇವನ ಕ್ಯಾರೆಕ್ಟರ್ ಚೆನ್ನಾಗಿದೆ ಬಟ್ ಟಾಸ್ಕಲ್ಲಿ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ಆ ಕಾರಣಕ್ಕೆ ಇವನು ನಾಮಿನೇಟ್ ಮಾಡ್ತಿದ್ದೀನಿ. ಸೊ ಇದೇ ಥರ ರೀಸನ್ಸ್ ಕೊಡ್ತಾಯಿದ್ರು. ಅದಕ್ಕೆ ಸುದೀಪ್ ಅವರು ಈ ವಾರ ಯಾವುದೇ ಟಾಸ್ಕ್ನ ಕೊಡಲ್ಲ, ಏನೂ ಟಾಸ್ಕ್ ಇರಲ್ಲ, ಅದೇನು ಮಾಡ್ಕೊತೀರೋ ಮಾಡ್ಕೊಳ್ಳಿ, ನಾನು ಎಲ್ಲರೂ ನಾಮಿನೇಟ್ ಮಾಡ್ತೇನೆ. ಜನ ಯಾರನ್ನ ಡಿಸೈಡ್ ಮಾಡ್ತಾರೆ, ಯಾರು ಮನೆಯಿಂದ ಆಚೆ ಹೋಗ್ಬೇಕಂತ ಡಿಸೈಡ್ ಮಾಡ್ತಾರೆ ಅವ್ರನ್ನ ಮನೆಯಿಂದ ಆಚೆ ಹಾಕೋಣ ಅಂತ. ಸೊ ಇದೊಂದು ಟಾಸ್ಕ್ನ ಈ ಥರ ಈ ಬರುವಂಥ ವಾರ ಈ ಥರ ಇರುತ್ತೆ ಅಂತ ಕಿಚ್ಚ ಅವ್ರು ಹೇಳಿದ್ದಾರೆ. ಅದು ಫನ್ಗೋಸ್ಕರ ಹೇಳಿದಾರೆ ಅಥವಾ ಸೀರಿಯಸ್ ಆಗಿ ಹೇಳಿದ್ರೆ ಗೊತ್ತಿಲ್ಲ, ಬಟ್ ಎಪಿಸೋಡ್ ನೋಡುವಾಗಂತೂ ಸೀರಿಯಸ್ ಆಗಿ ಅನ್ನಿಸ್ತು. ಸೊ ಅದು ನಿಜಾನ ಇಲ್ವಾ ಅನ್ನೋದನ್ನು ಇವತ್ತಿನ ಒಂದು ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿ bigboss ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.